ನಮಸ್ತೆ ಎಲ್ರಿಗೂ. Hi my dear student. See, last class, sorry, ಇವತ್ತು ಸಿಕ್ಸ್ ಸ್ಟ್ಯಾಂಡರ್ಡ್ ಫಸ್ಟ್ ಸೆಮಿಸ್ಟರಲ್ಲಿ fifth chapter measurement of length and motion, ಅಂದರೆ ಒಂದು ಉದ್ದದ ಅಳತೆ ಮತ್ತು ಅದರ ಚಲನೆ, ಚಲನೆ ಮತ್ತು ಉದ್ದ ಉದ್ದದ ಅಳತೆ, ಇವುಗಳ ಬಗ್ಗೆ ಈ ಒಂದು ಲೆಸನ್ನ ಡಿಸ್ಕಸ್ ಮಾಡೋಣ. See, measurement of length and motion. Deepa, a curious eleven year old girl. ಹನ್ನೊಂದು ವರ್ಷದ ಒಂದು ಒಬ್ಬ ಹುಡುಗಿ, ಅಂದರೆ ಹುಡುಗಿ ಕ್ಯೂರಿಯಸ್ ಹುಡುಗಿ, ಅವಳು ತುಂಬ ಕುತೂಹಲ ಇರ್ತಕ್ಕಂಥ ಹುಡುಗಿ. ದೀಪಾ ಎಂಬ ಒಬ್ಬ ಹನ್ನೊಂದು ವರ್ಷದ ಹುಡುಗಿ lives in a town in the state of Haryana. ಎಲ್ಲಿ ಹರಿಯಾಣ ರಾಜ್ಯದ ಒಂದು ಪಟ್ಟಣವೊಂದರಲ್ಲಿ ದೀಪಾ ಎಂಬ ಕುತೂಹಲ ಇರ್ತಕ್ಕಂಥ ಒಬ್ಬ ಹುಡುಗಿ ವಾಸಿಸ್ತಿದ್ದಾಳೆ. The new school year has started. ಅವಳಿಗೆ ಒಂದು ಹೊಸ ಶೈಕ್ಷಣಿಕ ವರ್ಷ ಪ್ರಾರಂಭ ಆಯಿತು. ಅಂದರೆ ಈಗ ಅವಳು ಫೋರ್ತ್ ಸಾರಿ ಫಿಫ್ತ್ ಸ್ಟ್ಯಾಂಡರ್ಡಿಂದ ಪಾಸಾಗಿ ಹೊಸ ಶೈಕ್ಷಣಿಕ ವರ್ಷ ಸಿಕ್ಸ್ತ್ ಸ್ಟ್ಯಾಂಡರ್ಡ್ಗೆ ಅವಳಿಗೆ ಸ್ಕೂಲ್ ಪ್ರಾರಂಭ ಆಗಿದೆ. Deepa needs a new uniform since she has grown taller. ದೀಪಾಗೆ ಏನು, ಅವಳು ಎತ್ತರವಾಗಿ ಬೆಳೆದ್ಬಿಟ್ಟಿದ್ದಾಳೆ, ಈಗ ಮೊದಲಿಗಿಂತ ಎತ್ತರವಾಗಿ ಬೆಳೆದಿದ್ದಾಳೆ. ಹಾಗಾಗಿ ಅವಳಿಗೆ ಒಂದು ಹೊಸ ಸಮವಸ್ತ್ರದ, ಒಂದು ಹೊಸ ಯೂನಿಫಾರ್ಮ್ನ, ಅಂದರೆ ನಮಗೆ ಒಂದು ವರ್ಷ ಹೊಲಿಸಿದ ಯೂನಿಫಾರ್ಮ್ನ, ಸ್ಟಿಚ್ ಮಾಡಿಸಿದ uniform one or two years ಹಾಕೋತೀವಿ. ಆಮೇಲೆ ನಾವು ಬೆಳೀತಾ ಬೆಳೀತಾ, ಚಿಕ್ಕವರಿದ್ದಾಗ ಬೆಳೀತಾ ಬೆಳೀತಾ ಏನಾಗುತ್ತೆ, ಅದೆಲ್ಲ ಟೈಟ್ ಆಗುತ್ತೆ, ಚಿಕ್ಕದಾಗುತ್ತೆ, ಬೇರೆ ಹೊಸ ಯೂನಿಫಾರ್ಮ್ನ ಹೊಲಿಸ್ಬೇಕಾಗುತ್ತೆ, ಹೊಲಿಸಿರ್ತಾರೆ ನಿಮ್ಗಳಿಗೂ ಅಲ್ವಾ. ಅದೇ ರೀತಿ ದೀಪಾಗೂ ಸಹ ಅವಳಿಗೆ ಒಂದು ಹೊಸದಾದ ಒಂದು ಯೂನಿಫಾರ್ಮ್ನ ಬೇಕಾಗಿದೆ, because ಅವಳು ಎತ್ತರವಾಗಿ ಬೆಳೆದ್ಬಿಟ್ಟಿದ್ದಾಳೆ, ಗ್ರೋನ್ ಟಾಲರ್, ತುಂಬ ಉದ್ದ ಆಗಿದ್ದಾಳೆ. Her mother takes her to a cloth shop. ಹಾಗಾಗಿ ಅವರಮ್ಮ ಏನು ಮಾಡಿದ್ರು, ಅವಳನ್ನ ಕರ್ಕೊಂಡು ಒಂದು ಬಟ್ಟೆ ಅಂಗಡಿಗೆ ಹೋಗಿದ್ದಾರೆ. She asked for a two meter cloth piece. ಏನು ಮಾಡಿದ್ರು ಅವರಮ್ಮ, ಎರಡು ಮೀಟರ್ ಬಟ್ಟೆಯನ್ನು ಕೇಳ್ತಾರೆ, ಎರಡು ಮೀಟರ್ ಬಟ್ಟೆ ಕೊಡಿ ಅಂತ. The shopkeeper measures the cloth using a metal measuring rod. ಆ ಬಟ್ಟೆ ಅಂಗಡಿಯವನು ಏನು ಮಾಡ್ದ, ಆ ಒಂದು ಮೆಟಲ್ ಸ್ಕೇಲ್ ಇತ್ತಲ್ಲ, ಲೋಹದ ಅಳತೆ ಪಟ್ಟಿ ಇತ್ತಲ್ಲ, ಅದನ್ನು ಉಪಯೋಗಿಸ್ಕೊಂಡು ಬಟ್ಟೆಯನ್ನು, ಎರಡು ಮೀಟರ್ ಬಟ್ಟೆಯನ್ನು ಅಳೆಯೋದಕ್ಕೆ ಪ್ರಾರಂಭಿಸ್ತಾನೆ. Then the tailor takes her measurements using a flexible measuring tape. ಆಮೇಲೆ ಏನು ಮಾಡಿದ್ರು, ಆ ಬಟ್ಟೆ ಅಂಗಡಿಯಿಂದ ಎರಡು ಮೀಟರ್ ಬಟ್ಟೆಯನ್ನು ತೆಗೆದುಕೊಂಡು ಬಂದರು, ಟೈಲರ್ ಹತ್ರ ಬಂದರು. ಯಾಕೆಂದರೆ ಅವಳಿಗೆ ಯೂನಿಫಾರ್ಮ್ ಹೊಲಿಸ್ಬೇಕಲ್ವಾ ಹೊಸದು, ಹಾಗಾಗಿ ಆ ಟೈಲರ್ ಹತ್ರ, ನಂತರ ಟೈಲರ್ ನಮ್ಯ ಅಂತ, ಟೈಲರ್ ನಮ್ಯ ಎಂಬ ಅಂದರೆ ಸಾರಿ ಟೈಲರ್ ಫ್ಲೆಕ್ಸಿಬಲ್ ಅಳತೆ ಅಂದರೆ ಅವಳಿಗೆ ಸೂಟ್ ಆಗುವಂಥ ಫ್ಲೆಕ್ಸಿಬಲ್ ಆಗಿರ್ತಕ್ಕಂಥ ಅಳತೆ ಟೇಪ್ನಿಂದ ಅವಳ ಅಳತೆಯನ್ನು ತೆಗೆದುಕೊಳ್ತಾನೆ. ಅಂದರೆ ಅವಳಿಗೆ ಎಷ್ಟು ಉದ್ದದ ಯೂನಿಫಾರ್ಮ್ನಲ್ಲಿ ಹೊಲಿಬೇಕು, ಎಷ್ಟು ಅಗಲ ಇರಬೇಕು, ಅದರ ಒಂದು ಅಳತೆಯನ್ನು ತೆಗೆದುಕೊಳ್ತಾನೆ. Her mother instructs the tailor to increase the length of her uniform by char angula four fingers width. ಅವರಮ್ಮ ಏನು ಮಾಡಿದ್ರು, ಅವಳ ಸಮವಸ್ತ್ರದ ಉದ್ದವನ್ನು ನಾಲ್ಕು ಅಂಗುಲದಷ್ಟು ಅಂದರೆ ನಾಲ್ಕು ಬೆರಳಿನಷ್ಟು ಅಗಲ ಹೆಚ್ಚಿಸಲು ಅವರ ತಾಯಿ ಟೈಲರ್ಗೆ ಹೇಳಿದ್ರು. ಅಂದರೆ ಅವಳಿಗೆ ಅಳತೆ ತಗೊಂಡಿದಾರಲ್ಲ, ಅಳತೆ ತಗೊಳ್ಬೇಕಾದ್ರೇನು ಅವಳ ಯೂನಿಫಾರ್ಮ್ ಅವಳ ಯೂನಿಫಾರ್ಮ್ನ ಉದ್ದವನ್ನು ನಾಲ್ಕು ಅಂಗುಲದಷ್ಟು ಅಂದರೆ ಅವಳದು ಉದ್ದ ಬರುತ್ತಲ್ಲ, ಅದು ನಿಮಗೂ ಇದ್ರ ಅನುಭವ ಆಗಿರುತ್ತೆ. ಈಗ ನಿಮ್ಮ ನೀವು ಎಷ್ಟಿರ್ತೀರ ಅಷ್ಟೇ ಸೈಜಿಗೆ ಹೊಲ್ಸಲ್ಲ, ಸ್ವಲ್ಪ ದೊಡ್ಡದಾಗಿ ಹೊಲಿಯೋದಕ್ಕೆ ಹೇಳ್ತಾರೆ. ಯಾಕಂದರೆ ನೀವು ಬೆಳೀತಾನೆ ಇರ್ತೀರಾ, ಉದ್ದ ಆಗ್ತಾ ಇರ್ತೀರಾ, ಪ್ರತಿ ಸಲನೂ ಯೂನಿಫಾರ್ಮ್ನ ಹೊಲ್ಸೋಕ್ಕಾಗಲ್ಲ, at least one or two years ಆದರೂ ಬರಲಿ ಅಂತೇಳಿ. ಹಾಗಾಗಿ ಅವರಮ್ಮ ಏನು ಮಾಡಿದ್ರು, ಆ ಉದ್ದವನ್ನು ನಾಲ್ಕು ಅಂಗುಲದಷ್ಟು, ಅರ್ಥ ಆಯ್ತಾ, ಅಂದರೆ ನಾಲ್ಕು ಬೆರಳಿನಷ್ಟು ಅಗಲ. ಅಂದರೆ her mother instructs the tailor to increase the length of her uniform by char ಅಂದರೆ ಫೋರ್ ಅಂತ, ಫೋರ್ ಅಂಗುಲ ಅಂದರೆ ಫೋರ್ ಫಿಂಗರ್ ವಿಡ್ತ್, ನಾಲ್ಕು ಬೆರಳುಗಳಷ್ಟು, ನಾಲ್ಕು ಬೆರಳನ್ನು ಹಿಡಿದ್ರೆ ಎಷ್ಟು ಅಗಲ ಆಗುತ್ತೋ ಅಷ್ಟು ಅಗಲದಷ್ಟು ಅವಳ ಬಟ್ಟೆಯನ್ನು ಹೆಚ್ಚಿಸೋದಕ್ಕೆ ತಾಯಿ ಟೈಲರಿಗೆ ಹೇಳಿದ್ರು. ಇಲ್ಲಿ ನೋಡಿ, ಅಳತೆ ಪಟ್ಟಿ ಇದು ಅಲ್ವಾ, ಟೈಲರ್ಗಳು ಯೂಸ್ ಮಾಡ್ತಕ್ಕಂಥ ಅಳತೆ ಪಟ್ಟಿ. Are the tape and rod similar to the scale that the elder sister has in her geometry box? What did mother means by char angula? Tape ಇದೆಯಲ್ಲ, ಈ ಟೇಪು ಮತ್ತೆ ಸ್ಕೇಲ್, ಈ ಸ್ಕೇಲ್ ಅಳತೆ ಪಟ್ಟಿಗಳು ಅಕ್ಕನ ಜಾ ಜಾಮೆಟ್ರಿ ಬಾಕ್ಸ್ ಅಲ್ಲಿ ಇರುವ ಅಳತೆ ಪಟ್ಟಿ ಥರನೇ ಇದೆ. ಆದರೆ ಅಮ್ಮ ಯಾಕೆ ನಾಲ್ಕು ಅಂಗುಲ ಅಂದರೆ ಫೋರ್ ಚಾರ್ ಅಂಗುಲ ಅಂತ ಅಮ್ಮ ಯಾಕೆ ಹೇಳಿದ್ರು ಅಂತ ಅವಳು ಯೋಚನೆ ಮಾಡ್ತಿದ್ದಾರೆ. ಇಲ್ಲಿರೋ ಥರನೇ ಇಲ್ಲೂ ನಂಬರ್ಸ್ಗಳಿದೆ, ಇದೇ ಥರ ಇದೆ. ಅಕ್ಕನ ಜಾಮೆಟ್ರಿ ಬಾಕ್ಸ್ನಲ್ಲಿ ಸ್ಕೇಲ್ ಇರುತ್ತಲ್ಲ, ಅದೇ ಥರ ಈ ಒಂದು ಬಟ್ಟೆ ಅಳೆಯತಕ್ಕಂಥ ಅಳತೆ ಟೇಪ್, ಅಳತೆ ಪಟ್ಟಿನೂ ಸಹ ಇದೇ ಥರ ಇರೋದು. ಆದರೆ ಇದರಲ್ಲಿ ನಾಲ್ಕು ಅಂಗುಲ ಅಂತ ಯಾಕೆ ಹೇಳಿದ್ರು ಅಮ್ಮ ಅಂತ ಯೋಚನೆ ಮಾಡ್ತಿದ್ದಾಳೆ. ಯಾರು? Deepa. Deepa shares her experience with her school friends Anish, Hardeep, Padma, Tasneem, and this leads to a discussion amongst them. Deepa ಏನು ಮಾಡಿದ್ಲು, ತನಗೆ ಆದಂತಹ ಅನುಭವವನ್ನು ಅವಳ ಸ್ನೇಹಿತರು, ಅವಳ ಫ್ರೆಂಡ್ಸ್ ಆದಂತಹ ಅನೀಶ್ಗೆ, ಹರ್ದೀಪ್ಗೆ, ಪದ್ಮ, ತಸ್ನೀಮ್ ಇವ್ರ ಜೊತೆ ಎಲ್ಲ ಹಂಚ್ಕೊಂಡು ಅವ್ರ ಜೊತೆಗೆ ಚರ್ಚೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಿದ್ದಾಳೆ. ಯಾರವರೆಲ್ಲ ನೋಡೋಣ. See, ಇವರೆಲ್ಲ ಇವಳು ದೀಪಾ, ಅನೀಶ್, ಹರ್ದೀಪ್, ಪದ್ಮ, ತಸ್ನೀಮ್, ಇಷ್ಟು ಜನ ಇವ್ರ ಫ್ರೆಂಡ್ಸ್ಗಳು, ಆಯ್ತಾ? ಎಲ್ಲರೂ ಡಿಸ್ಕಷನ್ ಮಾಡೋದಕ್ಕೆ ಸೇರ್ಕೊಂಡಿದ್ದಾರೆ. ಹಾಗಾದ್ರೆ ಸಿ ಫೈವ್ ಪಾಯಿಂಟ್ ಒನ್ ನೋಡಿ, how do we measure? ನಾವು ಹೇಗೆ ಅಳತೆ ಮಾಡ್ತೇವೆ, ಹೇಗೆ ನಾವು ಅಳತೆಯನ್ನ ಮಾಡ್ತೇವೆ? Hardeep says, I have seen my grandmother measuring cloth by the length of her arm. Hardeep ಅನ್ನೋನು ಹೇಳ್ದ, ಹರ್ದೀಪ್ ಸಿಂಗ್ ನೋಡಿ, ಹರ್ದೀಪ್ ಎಂಬ ಅವಳ ಗೆಳೆಯ ಹೇಳ್ದ, ನನ್ನ ಅಜ್ಜಿ ಬಟ್ಟೆಯನ್ನ ಅವಳ ಕೈ ತೋಳುಗಳಿಂದ ಅಳೆಯುವುದನ್ನು ನೋಡಿದ್ದೀನಿ. ಈಗಲೂ ನಿಮ್ಮ ಮನೇಲಿ ಹಿರಿಯರಿದ್ರೆ ಅವರು ಕೈಗಳು ಒಂದು ಅಡಿ, ಎರಡು ಅಡಿ ಅಥವಾ ಒಂದು ಅಂಗುಲ, ಎರಡು ಅಂಗುಲ ಈ ರೀತಿ ಅಳತೆ ಮಾಡೋದನ್ನ ನೋಡಿರ್ತೀರ ಅಲ್ವಾ? ಹಾಗೆ ಹರ್ದೀಪ್ ಏನ್ ಹೇಳ್ದ, ನಮ್ಮ ಮನೇಲಿ ನಮ್ಮ ಅಜ್ಜಿ ಇದ್ದಾರೆ, ಅವರು ಬಟ್ಟೆಗಳನ್ನ ಯಾವ ರೀತಿ ಅಳಿತಾರೆ, ಅವರ ಕೈ ತೋಳುಗಳಿಂದ ಅಳೆಯೋದನ್ನು ನೋಡಿದ್ದೀನಿ ಅಂತ ಹೇಳಿದ್ರು. ನೀವು ಅಷ್ಟೇ, ನಿಮ್ಗೆ ಯಾವುದಾದ್ರೂ ಒಂದು ಡೌಟ್ಸ್ ಬಂದರೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಡಿಸ್ಕಸ್ ಮಾಡಿದರೆ ಅನೇಕ ವಿಷಯಗಳು ತಿಳಿಯುತ್ತೆ, ಕೆಲವೊಂದು ಉತ್ತರನೂ ಸಹ ಸಿಗುತ್ತೆ. ಹಾಗಾಗಿ ಫ್ರೆಂಡ್ಸ್ ಹತ್ರ ಆದಷ್ಟು ಪಾಠಕ್ಕೆ ಸಂಬಂಧಪಟ್ಟಿದ್ದು ವಿಷಯಗಳನ್ನ ಆದಷ್ಟು ಎಲ್ಲರ ಜೊತೆ ನಿಮ್ಮ ಸಮಾನ ಮನಸ್ಕರಿರ್ತಕ್ಕಂಥವ್ರ ಜೊತೆ ಡಿಸ್ಕಸ್ ಮಾಡಿದ್ರೆ ಹೆಚ್ಚೆಚ್ಚು ವಿಷಯಗಳನ್ನ ತಿಳ್ಕೊಂಡಾಗುತ್ತೆ. Have you ever seen how a farmer measures length to divide his field into beds? He walks and counts the number of his studs, say Padma. ಹಾಗೆ ರೈತರು ತನ್ನ ಹೊಲವನ್ನ ಮಡಿಗಳಾಗಿ, ಅಂದ್ರೆ ಫೀಲ್ಡ್ ಬೆಡ್ ಆಗ ಮಾಡ್ಬೇಕಲ್ಲ. ಈಗ ಹೊಲದಲ್ಲಿ ಮಡಿಗಳು ಅಂದ್ರೆ ಈಗ ಭತ್ತ ಬೆಳೆಯೋರು ಇಷ್ಟಿಷ್ಟೇ ಅಗಲ ಮಡಿಗಳನ್ನ ಮಾಡಿರ್ತಾರೆ, ನೋಡಿರ್ತೀರಾ? ಇಷ್ಟಿಷ್ಟೇ ಅಗಲ ಮಡಿಗಳನ್ನ ಈ ರೀತಿ ಮಾಡ್ಕೊಂಡಿರ್ತಾರೆ ಅಲ್ವಾ? ಈ ರೀತಿ ಒಬ್ಬ ರೈತ, ಕೃಷಿಯನ್ನ ಮಾಡ್ತಕ್ಕಂಥ ಒಬ್ಬ ರೈತ, farmer, measure a length of divide field into beds, ಮಡಿಗಳಾಗಿ ವಿಭಾಗಿಸಲು ಹೇಗೆ ಅಳೆಯುತ್ತಾನೆ ಎಂಬುದನ್ನ ನೀವೆಂದಾದರೂ ನೋಡಿದ್ದೀರಾ? ಅದನ್ನ ದಾಪುಗಾಲು ಹಾಕಿ ಎಣಿಸಿ ಅಳತೆ ಮಾಡುತ್ತಾನೆ ಅಂತ ಪದ್ಮ ಹೇಳ್ತಾಳೆ. ಒಬ್ಬ ರೈತ ತನ್ನ ಜಮೀನಿನಲ್ಲಿ ಅವನ ಜಮೀನನ್ನ ಮಡಿಗಳನ್ನ ಮಾಡೋದಕ್ಕೆ ಹೇಗೆ ಮಾಡ್ತಾನೆ ಅಂದರೆ, ಅವನ ದಾಪುಗಾಲುಗಳು, ದೊಡ್ಡ ದೊಡ್ಡ ಕಾಲುಗಳನ್ನು ಹಾಕಿ ಮಡಿಗಳನ್ನು ಇಲ್ಲಿಂದ ಇಲ್ಲಿಗೆ ಒಂದು ಕಾಲು, ದೊಡ್ಡ ದೊಡ್ಡ ಕಾಲು ದಾಪುಗಾಲುಗಳನ್ನು, ಅರ್ಥ ಆಯ್ತಾ? It's strides, ದೊಡ್ಡ ದೊಡ್ಡ ದಾಪುಗಾಲುಗಳನ್ನು ಹಾಕಿ ಮಡಿಗಳನ್ನು ಮಾಡ್ತಾರೆ ಅಂತ ಪದ್ಮ ಹೇಳಿದ್ಲು. Oh, not just the length of the strides, sometimes they also use the length of their feet to measure, adds Anish.
ಓ, ಕೇವಲ ದಾಪುಗಾಲು ಮಾತ್ರವಲ್ಲ, ಕೆಲವೊಮ್ಮೆ ಅವರ ಪಾದದ ಉದ್ದವನ್ನು ಕೂಡ ಅಳತೆ ಮಾಡಲು ಬಯಸುತ್ತಾರೆ ಬಳಸುತ್ತಾರೆ ಅಂತ ಅನೀಶ್ ಹೇಳ್ತಿದ್ದಾನೆ. ಅದಕ್ಕೆ ಅನೀಶ್ ಏನು ಹೇಳ್ದ, ಬರೀ ದಾಪುಗಾಲನ್ನು ಮಾತ್ರ ಅಲ್ಲ, ಏನ್ ಮಾಡ್ತಾರೆ ಕೆಲವೊಂದ್ಸಲ, sometime they use the length of their feet, ಅವರ ಪಾದ ಇರುತ್ತಲ್ಲ ಆ ಪಾದದಷ್ಟು ಉದ್ದವನ್ನು ಕೂಡ ಅಳತೆ ಮಾಡಿ ಅಳೆಯುತ್ತಾರೆ ಅಂತ ಅನೀಶ್, ಯಾರು ಅನೀಶ್ ಹೇಳ್ತಿದ್ದಾನೆ. ಇಲ್ಲಿ ಪದ್ಮ ಅವಳು ನೋಡಿರ್ತಕ್ಕಂಥ ಅಳತೆಯನ್ನು ಹೇಳಿದ್ಲು, ಅರ್ದೀಪು ಅವನ ಅಜ್ಜಿ ಅಳತೆ ಮಾಡೋದನ್ನ ಹೇಳಿದ್ರು. ಈಗ ಅನೀಶ್ ಹೇಗೆ ಅಳತೆ ಮಾಡ್ತಾರೆ ಅವನು ನೋಡಿದಂಥ ಅಳತೆಯನ್ನ ಹೇಳ್ದ. Deepa says excitedly, measuring length using body parts must be so much fun. Let us also measure something using a body part. ಅದಕ್ಕೆ ದೀಪ ಏನು ತುಂಬ ಎಕ್ಸೈಟ್ ಆಗಿ ಎಕ್ಸೈಟ್ ಆಗಿನೇ ಉತ್ಸುಕತೆಯಿಂದ ಹೇಳ್ತಾಳೆ, ಉದ್ದವನ್ನು ಅಳತೆ ಮಾಡಲು ದೇಹದ ಭಾಗಗಳನ್ನು ಬಳಸುವುದು ತಮಾಷೆಯಾಗಿರುತ್ತೆ ಅಲ್ವಾ? ಅಂದರೆ ಈ ಅಜ್ಜಿ ಕೈಯಿಂದ ಮಾಡ್ತಾರೆ ಅಂದರು, ಅನೀಶು ಅಥವಾ ಪದ್ಮ ಕಾಲಿಂದ ಮಾಡ್ತಾರೆ ಅಂದರು. ಅಂದರೆ ಈ ಉದ್ದವನ್ನು ಅಳೆಯೋದಕ್ಕೆ ನಮ್ಮ ದೇಹದ ಭಾಗಗಳು ಕೈ ಕಾಲುಗಳನ್ನ ಬಳಸ್ಕೊಂಡು ಅಳತೆ ಮಾಡ್ತಾರೆ ಅಂದರೆ ಇದೊಂಥರ ಫನ್, ತುಂಬ ತಮಾಷೆಯಾಗಿದೆ. ಹಾಗಾದರೆ ನಾವೆಲ್ಲರೂ ದೇಹದ ಭಾಗಗಳನ್ನ ಉಪಯೋಗಿಸ್ಕೊಂಡು ಈಗ ಅಳತೆ ಮಾಡೋಣ ಅಂತ ಎಲ್ಲರೂ ಸ್ಟಾರ್ಟ್ ಮಾಡ್ತಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಚಿತ್ರದಲ್ಲಿ ಕೊಟ್ಟು ಇದರ ಕೈ. See, what should we measure? Okay, let us measure the length of the table in our classroom, says Tasneem. ಏನು ಈಗ ಎಲ್ಲರೂ ಅವ್ರವ್ರ ಬಾಡಿ ಪಾರ್ಟ್ಸ್ನ ಯೂಸ್ ಮಾಡ್ಕೊಂಡು ಅಳತೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರಲ್ವಾ? ಫಸ್ಟ್ ಏನು ಕ್ವಶನ್ಸ್, ನಾವು ಹಾಗಾದ್ರೆ ಏನು ಅಳತೆ ಮಾಡೋದು, ಯಾವುದನ್ನ ಅಳತೆ ಮಾಡಬೇಕು ಅಂತ ಕೇಳ್ತಿದ್ರು. ಏನನ್ನ ಅಳತೆ ಮಾಡೋಣ? ನಮ್ಮ ತರಗತಿ ಕೋಣೆಯಲ್ಲಿರ್ತಕ್ಕಂಥ ಮೇಜಿನ ಉದ್ದವನ್ನು ಅಳ್ ಅವ್ರು ಕೂತ್ಕೋತಾರಲ್ಲ ಡೆಸ್ಕ್, ಅದನ್ನೇ ಅಳತೆ ಮಾಡೋಣ ಅಂತ ತಸ್ನೀಮು ಹೇಳಿಲ್ಲ. ಅರ್ಥ ಆಯ್ತಾ? Padma hats and which body part should we use to measure it? ಅದಕ್ಕೆ ಏನು ಮಾಡಿದ್ಲು, ಮತ್ತು ನಮ್ಮ ದೇಹದ ಯಾವ ಭಾಗವನ್ನು ಉಪಯೋಗಿಸ್ಕೊಂಡು ಅಳತೆ ಮಾಡೋಣ ಅಂತ ಪದ್ಮ ಕೇಳ್ತಿದ್ದಾಳೆ. ಅಳತೆ ಏನೋ ಮಾಡೋಣ ಡೆಸ್ಕ್ನ, ಆದರೆ ನಮ್ಮ ದೇಹದ ಯಾವ ಭಾಗವನ್ನು ಉಪಯೋಗಿಸ್ಕೊಂಡು ಅಳತೆ ಮಾಡೋದು ಅಂತ ಪದ್ಮ ಕೇಳ್ತಿದ್ದಾಳೆ. Deepa says, let us use our hand span. I will show you how to use it. I have seen my mother using it. She calls it balist. ಏನು ದೀಪ ಅದಕ್ಕೆ ಏನು ಹೇಳಿದ್ಲು, ನಾವು ನಮ್ಮ ಕೈ ಅಳತೆಯನ್ನ ಬಳಸ್ಕೊಳ್ಳೋಣ, ಅಂದ್ರೆ ನಮ್ಮ ಕೈಗಳನ್ನ ಅಳತೆ ಮಾಡೋದಕ್ಕೆ ಬಳಸ್ಕೊಳ್ಳೋಣ. ಯಾಕಂದ್ರೆ ಆ ನಿಮಗೆ ಇದ್ರ ಬಗ್ಗೆ ನಾನು ಹೇಳಬೇಕೆಂದು ತೋರಿಸ್ಕೊಡ್ತೇನೆ. ನಾನು ಹೇಗೆ ಅಂದರೆ ನಾನು ನಿಮಗೆ ಅದನ್ನು ಹೇಗೆ ಬಳಸ್ಕೋಬೇಕು ಅಂತ ತೋರಿಸ್ಕೊಡ್ತೇನೆ. ಯಾಕಂದರೆ ನಮ್ಮ ತಾಯಿ ಅದನ್ನು ಉಪಯೋಗಿಸ್ತಿರೋದನ್ನು ನಾನು ನೋಡಿದ್ದೇನೆ. ಅವರು ಅದನ್ನು ಬಲಿಷ್ಠ ಅಂದರೆ ಬಲಿಷ್ಠ ಅಂದರೆ ಒಂದು ಗೇಣು, ಈ ರೀತಿ ಒಂದು ಕೈಯಿಂದ ಇಲ್ಲಿಂದ ಇಷ್ಟು ಉದ್ದವನ್ನು ಒಂದು ಗೇಣು, ಮತ್ತು ಇಲ್ಲಿಂದ ಇಲ್ಲಿವರೆಗೆ ಇದನ್ನೆಲ್ಲರೂ ಮಾಡಿರ್ತಾರೆ ನಿಮ್ಮ ಮನೆಗಳಲ್ಲಿ ಹಿರಿಯರು. ನೀವು ಸಹ ಇದನ್ನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಯಾವುದಾದ್ರೂ ಒಂದು ಟೇಬಲ್ಲು, ಡೆಸ್ಕ್ ಅಥವಾ ನೆಲವನ್ನೇ ಇರ್ಬೋದು, ನಿಮ್ಮ ಕೈಯ ಒಂದು ಗೇಣುಗಳ ಮೂಲಕ ಅಳೆದು ನೋಡಿ. ಅದನ್ನ ಏನಂತಾರೆ, ಬಲಿಷ್ಠ ಅಂದರೆ ಒಂದು ಗೇಣು ಅಂತ ಕರೀತಾರೆ ಅಂತ ದೀಪ ಹೇಳಿದ್ರು. ಅಂದರೆ ಇಲ್ಲಿ ತಸ್ನೀಮು ಒಂದು ಟೇಬಲ್ನ ಅಳತೆ ಮಾಡೋಣ ಅಂತ ಅಂದು, ಪದ್ಮ ಯಾವುದನ್ನ ಯೂಸ್ ಮಾಡ್ಕೊಂಡು ಮಾಡೋಣ ಅಂದಿದ್ದಕ್ಕೆ ದೀಪ ಕೈಗಳನ್ನ ಉಪಯೋಗಿಸ್ಕೊಂಡು ಮಾಡೋದನ್ನ ನಾನು ತೋರಿಸ್ಕೊಡ್ತೀನಿ, ನಮ್ಮ ಅದನ್ನ ಬಲಿಷ್ಠ ಅಂತ ಕರೀತಾರೆ ಅಂತ ಹೇಳಿದ್ರು. ಓಕೆನಾ? Hardeep adds, okay, let us also note down our measurements. ಹಾಗಾದ್ರೆ ಸರಿ, ಹಾಗೆ ಆಗಲಿ, ನಾವು ಮಾಡಿದ ಅಳತೆಗಳನ್ನು ನೋಂದಿಸ್ಕೊಳ್ಳೋಣ ಅಂತ ಹರ್ದೀಪ್ ಹೇಳ್ದ. ಇಲ್ಲಿ ನೋಡಿ, use of hand span for measuring, ಅಳತೆ ಮಾಡೋದಕ್ಕೆ ಕೈಗೇಣನ್ನು ಬಳಸಿರುವಂಥದ್ದು, ಗೊತ್ತಾಯ್ತಾ? ಸಿ ನೆಕ್ಸ್ಟ್, ಮೇಜಿನ ಉದ್ದವನ್ನು ಅಳೆಯುವುದು. Measuring the length of the table, ಮೇಜಿನ ಉದ್ದವನ್ನು ಹೇಗೆ ಅಳೆಯೋದು? ನೇಮ್ ಆಫ್ the student, ಯಾರ್ಯಾರು ಅಳೀತಿದ್ದಾರೆ ಅವ್ರದ್ದು ಹೆಸರುಗಳನ್ನ ಬರ್ಕೊಳ್ಳೋಣ. ಅನೀಶ್, ಪದ್ಮ, ತಸ್ನೀಮ, ಪ್ರ ಮತ್ತು ದೀಪ ಮತ್ತು ಹರ್ದೀಪ್. ನಂಬರ್ ಆಫ್ ಹ್ಯಾಂಡ್ಸ್ಪ್ಯಾನ್, ಅವ್ರವ್ರ ಕೈಯಿನ ಅಗಲ ಮತ್ತು ಉದ್ದದ ಅಳತೆಯಲ್ಲಿ ಎಷ್ಟೆಷ್ಟು ಬರುತ್ತೆ ಗೇಣಿನ ಸಂಖ್ಯೆ. Anish slightly more than thirteen, ಹದಿಮೂರಕ್ಕಿಂತ ಸ್ವಲ್ಪ ಹೆಚ್ಚು ಬಂತು ಒಂದು ಟೇಬಲ್ಲು ಅವನ ಕೈಗಳಲ್ಲಿ. ಪದ್ಮಾದು ಕರೆಕ್ಟಾಗಿ ಎಕ್ಸಾಕ್ಟಾಗಿ ಹದಿಮೂರು ಬಂತು, ಅಂದರೆ ತರ್ಟೀನ್ ಬಂತು. ತಸ್ ತಸ್ನೀಮ್ದು ಸ್ಲೈಟ್ಲಿ ಲೆಸ್ ದ್ಯಾನ್ ಹದಿಮೂರು, sorry thirteen, slightly more than thirteen ಅನೀಶ್ದು ಹದಿಮೂರಕ್ಕಿಂತ ಹೆಚ್ಚು ಬಂತು, ಒಂದು ಹದಿಮೂರು ಗೇಣುಗಳಿಗಿಂತ ಹೆಚ್ಚು ಬಂದಿದೆ ಅನೀಶ್ದು. ಪದ್ಮಾದು ಎಕ್ಸಾಕ್ಟಾಗಿ ತರ್ಟೀನ್ ಬಂದಿದೆ. ತಸ್ನೀಮ್ದು ಹದಿಮೂರಕ್ಕಿಂತ ಅಂದರೆ ತರ್ಟೀನ್ಗಿಂತ ಕಡಿಮೆ ಬಂದಿದೆ. ದೀಪಾದು ಬಿಟ್ವೀನ್ ತರ್ಟೀನ್ ಟು ಫೋರ್ಟೀನ್, ಅಂದರೆ ಅವಳದು ಹದಿಮೂರು ಮಧ್ಯೆ ಸ್ವಲ್ಪ ಹದಿನಾಲ್ಕರ ಮಧ್ಯೆ ಇದೆ. ಹರ್ದೀಪ್ದು ಎಕ್ಸಾಕ್ಟಾಗಿ ಫೋರ್ಟೀನ್ ಇದೆ ಅವರ ಕೈಗೇಣುಗಳಲ್ಲಿ, ಆಯ್ತಾ? So Padma says, oh, the number of hand spans is different for all of us. ಅದಕ್ಕೆ ಪದ್ಮ ಏನು ಹೇಳ್ತಿದ್ದಾಳೆ, ಓಹೋ, ನಮ್ಮೆಲ್ಲರ ಗೇಣುಗಳ ಸಂಖ್ಯೆ ಅಂದರೆ ನಮ್ಮ ಕೈ ಗೇಣುಗಳ ಸಂಖ್ಯೆ ಒಬ್ಬರಿಂದ ಒಬ್ಬರಿಗೆ ಎಲ್ಲವೂ ಬೇರೆ ಬೇರೆ ಆಗಿದೆ. ಹಾಗಾದರೆ ಈ ಮೇಜಿನ ಉದ್ದದ ಬಗ್ಗೆ ಏನನ್ನು ಹೇಳಕ್ ಸಾಧ್ಯ? ನಮ್ಮೆಲ್ಲರದು ಒಂದೇ ಥರ ಬಂದರೆ ಈ ಮೇಜು ಇಷ್ಟು ಉದ್ದ ಇದೆ ಅಂತ ಹೇಳ್ಬೋದಿತ್ತು. ಈಗ ನಮ್ಮ ಕೈಗೇಣುಗಳಲ್ಲಿ ಒಬ್ಬೊಬ್ರದ್ದು ಒಂದೊಂದು ಥರ ಡಿಫ್ರೆನ್ಸ್ ಇದೆ. ಹಾಗಾದರೆ ಮೇಜಿನ ಉದ್ದವನ್ನು ಕಂಡುಹಿಡಿಯೋದು ಹೇಗೆ ಅಂತ ಕೇಳ್ತಿದ್ದಾಳೆ. So what can we say about the length of the table? ಹಾಗಾದರೆ ಟೇಬಲ್ನ ಉದ್ದ ಎಷ್ಟು? But why should the number be different? ಹಾಗೆ ಯಾಕೆ ಹರ್ದೀಪ್ ಕೇಳ್ತಿದ್ದಾನೆ. Hardeep asked thoughtfully. Hardeep ಆಲೋಚನೆ ಮಾಡ್ತಾ ಅಂದರೆ ಯೋಚನೆ ಮಾಡ್ತಾ ಕೇಳ್ತಿದ್ದಾನೆ.
ಎಲ್ರಿಗೂ ಬೇರೆ ಬೇರೆ ಸಂಖ್ಯೆಗಳು ಯಾಕೆ ಬಂತು ಅಂತ ಕೇಳ್ತಿದ್ದಾನೆ. ಯಾರು? Hardeep. Tasneem says, I can guess. Tasneem ತಸ್ ತಸ್ನೀಮ್ ಏನು ಹೇಳ್ತಿದ್ದಾಳೆ? ನನಗನ್ಸುತ್ತೆ ಅವಳು ಅಂದರೆ ಅವಳು ಅವಳಿಗೆ ಅನ್ನಿಸ್ತಿದೆಯಂತೆ, ಅಂದರೆ ಅವಳು ನಾನು ಊಹಿಸ್ತೀನಿ, our hand spans are different sizes. ನಮ್ಮ ಕೈಗಳ ಗೇಣುಗಳ ಬೇರೆ ಬೇರೆ ಅಳತೆಯವು. ತಸ್ನೀಮ್ ಏನು ಹೇಳಿದ್ಲು? ನನ್ನ ಪ್ರಕಾರ, ನಾನು ಅನ್ಕೊಳ್ತಿರೋ ಪ್ರಕಾರ ನಮ್ಮ ಕೈಗಳ ಒಬ್ಬೊಬ್ರ ಕೈ ಚಿಕ್ಕದಿರುತ್ತೆ, ಒಬ್ಬೊಬ್ರದ್ದು ದೊಡ್ಡದಿರುತ್ತೆ ಅಲ್ವಾ? ಹಾಗಾಗಿ ನಮ್ಮ ಕೈಗಳ ಗೇಣುಗಳ ಅಳತೆ ಬೇರೆ ಬೇರೆಯಾಗಿದೆ ಅಂತ ಹೇಳಿದ್ರು. Anish gives an idea. Let us check this. ಹಾಗಾದರೆ ಅನೀಶ್ಗೆ ಒಂದು ಐಡಿಯಾ ಬಂತು. ಏನು? ನಾವೆಲ್ಲ ಅದನ್ನು ಹಾಗಾದ್ರೆ ಪರೀಕ್ಷೆ ಮಾ ಪರಿಶೀಲಿಸೋಣ, ಹಾಗಾದ್ರೆ ಚೆಕ್ ಮಾಡೋಣ. So all five of them put their hand spans along each other and arrive at the conclusion that the length of their hand spans are different. ಹಾಗಾದರೆ ಎಲ್ಲರೂ ನಾವು ಐದು ಜನರು ನಮ್ಮ ಗೇಣುಗಳನ್ನು ಮುಂದಿಟ್ಟು ನೋಡೋಣ, ಪ್ರತಿಯೊಬ್ಬರ ಗೇಣಿನ ಉದ್ದ ಬೇರೆ ಬೇರೆಯಾಗಿದೆ ಎಂಬುದನ್ನು ಅದನ್ನು ಚೆಕ್ ಮಾಡಿ ಒಂದು ತೀರ್ಮಾನಕ್ಕೆ ಬರುತ್ತಾರೆ. Deepa says thoughtfully, no no wonder people use scales and measuring tapes. ಏನು? ದೀಪಾ ಆಲೋಚನೆ ಮಾಡ್ತಾ ಹೇಳ್ತಿದ್ದಾಳೆ, ಜನರು ಮಾಪಕ ಅಂದರೆ ಸ್ಕೇಲ್ ಮತ್ತು ಮೆಷರಿಂಗ್ ಟೇಪ್ಗಳನ್ನು ಉಪಯೋಗಿಸುವುದರಲ್ಲಿ ಆಶ್ಚರ್ಯವಿಲ್ಲ. ಅಂದರೆ ಅವ್ರು ಯಾಕೆ ಜನರು ಮೆಷರಿಂಗ್ ಟೇಪ್ಗಳನ್ನ ಮತ್ತು ಸ್ಕೇಲ್ಸ್ಗಳನ್ನ ಉಪಯೋಗಿಸ್ತಾರೆ ಅಂತ ನನಗೆ ನಮ್ಗಳಿಗೆ ಈಗ ಗೊತ್ತಾಯ್ತು. ಯಾಕೆಂದರೆ ಒಬ್ಬೊಬ್ಬರ ಕೈದು ಗೇಣುಗಳ ಅಳತೆ ಬೇರೆ, ಒಂದು ಕರೆಕ್ಟ್ ಮೆಷರ್ಮೆಂಟ್ ಇರೋದು ಇಲ್ಲ. ಹಾಗಾಗಿ ಜನರು ಮೆಷರಿಂಗ್ ಟೇಪು, ಅಳತೆ ಪಟ್ಟಿಗಳನ್ನ ಮತ್ತು ಸ್ಕೇಲ್ಗಳನ್ನ ಬಳಸೋದ್ರಲ್ಲಿ ತಪ್ಪಿಲ್ಲ ಅಂತ ಹೇಳ್ತಿದ್ದಾಳೆ. Deepa and her friends compare the length of the table with the length of their hand spans. Deepa ಮತ್ತು ಅವಳ ಸ್ನೇಹಿತರು ಮೇಜಿನ ಉದ್ದವನ್ನು ಅವರವರ ಗೇಣುಗಳಿಗೆ ಹೋಲಿಸಿದರು. The length of the table is expressed in terms of their hand spans. ಹಾಗಾದರೆ ಇಲ್ಲಿ ಗೇಣಿನ ಅಳೆ ಗೇಣನ್ನು ಅಳೆಯೋದಕ್ಕೆ ಬಳಸಿರೋದು ಅಳತೆಯ ಏಕಮಾನ. ಅಂದರೆ ಗೇಣುಗಳ ಮೂಲಕ ಅವರ ಉಪಯೋಗ ಅವ್ರ ಕೈನ ಉಪಯೋಗಿಸ್ಕೊಂಡು ಅಳತೆ ಮಾಡಿದಾರಲ್ಲ, ಅದೊಂದು ಯೂನಿಟ್ ಹಾಗೆ ಒಂದು ಉದಾಹರಣೆ, ಏಕಮಾನಕ್ಕೆ ಉದಾಹರಣೆ. Here the hand span used for measurement is an example of unit. ಅದೊಂದು ಏಕಮಾನಕ್ಕೆ ಉದಾಹರಣೆ. And the length is expressed in two parts, a number and unit. ಅದೇ ರೀತಿ ಉದ್ದವನ್ನು ಎರಡು ಭಾಗಗಳಾಗಿ, ಒಂದು ಸಂಖ್ಯೆ ಮತ್ತು ಒಂದು ಏಕಮಾನದಲ್ಲಿ ವ್ಯಕ್ತಪಡಿಸಲಾಗಿದೆ. For example, if the length of the table is found to be thirteen hand spans. ಉದಾಹರಣೆಗೆ ಒಂದು ಸಂಖ್ಯೆ ಅಂದರೆ ಯಾವ ರೀತಿ ವ್ಯಕ್ತಪಡಿಸಿದೀವಿ ನಾವು? ಮೇಜಿನ ಉದ್ದವನ್ನು ಹದಿಮೂರು ಗೇಣುಗಳಾಗಿದ್ದರೆ, then the thirteen is the number and hand span is the unit selected for the measurement. Thirteen ಹದಿಮೂರು ಗೇಣುಗಳು, ಹದಿಮೂರು ಅನ್ನೋದು ಉದ್ದದ ಒಂದು ಸಂಖ್ಯೆ ಗೇಣುಗಳಾಗಿದ್ದರೆ ಹದಿಮೂರು ಎಂಬುದು ಸಂಖ್ಯೆಯಾಗಿದ್ದು ಗೇಣು ಎಂಬುದು ಒಂದು ಅಳೆಯಲು ಬಳಸಿದ ಏಕಮಾನವಾಗಿರುತ್ತದೆ. ಅರ್ಥ ಆಯ್ತಾ? ತರ್ಟೀನ್ ಅನ್ನೋದು ಒಂದು ಸಂಖ್ಯೆನೂ ಹೌದು, ಹಾಗೆ ಹದಿಮೂರು ಎಂಬುದು ಒಂದು ಗೇಣು ಅನ್ನು ಅಳೆಯೋದಕ್ಕೆ ಬಳಸಿರ್ತಕ್ಕಂಥ ಏಕಮಾನವು ಆಗಿರುತ್ತದೆ. ಅರ್ಥ ಆಯ್ತಾ? ಇಷ್ಟಿರಲಿ ಅಲ್ಲ, ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು ಅರ್ಥ ಆಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ಎಲ್ಲ ಫ್ರೆಂಡ್ಸ್ಗಳಿಗೂ ಇಂಗ್ಲೀಷ್ ಮೀಡಿಯಮಲ್ಲಿ ಕನ್ನಡ ಮೀಡಿಯಮಲ್ಲಿ ಅವ್ರ ಜೊತೆ ಶೇರ್ ಮಾಡ್ಕೊಳ್ಳಿ ಈ ವಿಡಿಯೋನ. ಅವರು ಸಹ ಈಸಿಯಾಗಿ ಕನ್ನಡದಲ್ಲಿ ಕೇಳ್ಕೊಂಡು ಸುಲಭವಾಗಿ ಸೈನ್ಸನ್ನು ಕಲ್ತ್ಕೊಳ್ಳಿ. ಆ್ಯಂಡ್ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, because subscribe ಮಾಡಿಕೊಂಡ್ರೆ ನಿಮಗೆ ನಾನು ಆಗ್ತಕ್ಕಂಥ ಡೈಲಿ ಕ್ಲಾಸಸ್ ನೋಟಿಫಿಕೇಷನ್ ಆಗುತ್ತೆ, ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ. ಹಾಗಾಗಿ ಓಕೆ my dear student, ಇಷ್ಟರಲ್ಲಿ ನಾನು ಕೊಡ್ತಕ್ಕಂಥ ಹೋಮ್ವರ್ಕ್ ಕ್ವಶನ್ಸ್ಗೆ ನೀವೇ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ಆದಷ್ಟು ಆಡಿಯೋನ ಟೂ ತ್ರೀ ಟೈಮ್ ಕೇಳಿ ಆ್ಯಂಡ್ ಲೈಕ್ ಮಾಡಿ ನಿಮಗೆ ಈ ವಿಡಿಯೋಸ್ಗಳು ಇಷ್ಟ ಆದರೆ. ಓಕೆ, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. Name the Deepa's friend, Deepa friends. ದೀಪಾನ ಫ್ರೆಂಡ್ಗಳು ಯಾರ್ಯಾರು ಬರೀರಿ. ಹಾಗೆ how do we measure? Right, Ardeep says what Ardeep says and what Padma says about the measuring of measurement. How to how do we measure? Padma ಮತ್ತು ಅರ್ದೀಪ್ ಹೇಳಿದ್ದು ಏನು ಮೆಜರ್ಮೆಂಟ್ ಬಗ್ಗೆ, ಅದು ಇಬ್ರದ್ದು ಬರೀರಿ. ಹಾಗೆ ನಿಮಗೆ ಒಂದು homework questions, how to what is the hand span of your school desk or in your house table length or desk length or classroom desk length. ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಸ್ಕೂಲಲ್ಲಿ ಇರ್ತಕ್ಕಂಥ ಒಂದು ಟೇಬಲ್ ಅಥವಾ ಡೆಸ್ಕ್ದು ಲೆಂತ್ ನಿಮ್ಮ ಹ್ಯಾಂಡ್ ಸ್ಪ್ಯಾನಲ್ಲಿ ಎಷ್ಟು ಅಂತ, ನಿಮ್ಮ ಹ್ಯಾಂಡ್ ಸ್ಪ್ಯಾನಲ್ಲಿ ನಿಮ್ಮ ಕೈಯ ಗೇಣಿನಲ್ಲಿ ಎಷ್ಟು ಬರುತ್ತೆ ಅದನ್ನು ಕೌಂಟ್ ಮಾಡಿ ಬರೀರಿ. What is ballast? Ballast ಅಂದರೆ ಏನು?
Use our hand span to measuring the table, called a ಹಾಗೆ measuring the length of the table name ಇಲ್ಲಿ ನಿಮ್ಮ ನಿಮ್ಮ ಹೆಸರುಗಳನ್ನ ಹಾಕೊಂಡು ನಿಮ್ಮ ಹ್ಯಾಂಡ್ ಸ್ಪ್ಯಾನಲ್ಲಿ ಇಲ್ಲಿ ಬರಿಬೋದು. ಇದೊಂದು ಟೇಬಲ್ ಫಿಲ್ ಮಾಡಿ. Why all measurements are not same result or same size? Why the table length is not same of the student hand spans? ಯಾಕೆ ಸ್ಟೂಡೆಂಟ್ ಹ್ಯಾಂಡ್ ಹ್ಯಾಂಡ್ ಸ್ಪ್ಯಾನಲ್ಲಿ ಟೇಬಲ್ದು ಲೆಂತ್ ಕರೆಕ್ಟ್ ಬರಲಿಲ್ಲ, ಸೇಮ್ ಬರಲಿಲ್ಲ ಅಂತ? Because ಯಾಕೆ ಹೇಳಿ, the students hand spans are different size. ಇದು answer. Why the peoples not using to measure the hand spans? Because uh, sorry sorry why the peoples are used to uh, measuring the uh, scales and measuring tapes for measuring measuring of length. ಉದ್ದವನ್ನು ಅಳೆಯೋದಕ್ಕೆ ಮನ್ ಪೀಪಲ್ಸ್ ಜನರು ಯಾಕೆ ಮೆಷರಿಂಗ್ ಟೇಪ್ಸ್ ಮತ್ತು ಸ್ಕೇಲ್ಸನ್ನು ಉಪಯೋಗಿಸ್ತಾರೆ? Because why the people not use to measure the length in hand spans? ಅದಕ್ಕಾದರೂ ಅದು ಹ್ಯಾಂಡ್ ಸ್ಪ್ಯಾನ್ಸ್ ಕರೆಕ್ಟ್ ಇರಲ್ಲ, ಅದನ್ನು ಬರಿಬೋದು, ಇದನ್ನು ಬರೀಬೋದು. ಇದಿಷ್ಟು ಇವತ್ತಿನ homework questions. Okay my dear student, ಇಷ್ಟರಲ್ಲಿ ಪ್ಲೇಲಿಸ್ಟ್ನ ಚೆಕ್ ಮಾಡಿ, ಒಂದು ಲೆಸನ್ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ನೋಟ್ಸು ಸಿಗುತ್ತೆ. ಆದಷ್ಟು ಟೂ ತ್ರೀ ಟೈಮ್ ಆಡಿಯೋನ ಕೇಳಿ, ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ. Thank you.